ಸತ್ಯಮೇವ ಜಯತೆ, ಸತ್ಯಕ್ಕೆ ಯಾವತ್ತು ಜಯ ಸಿಗಲೇಬೇಕು. ಅಂತೂ ಇಂತೂ ನಮ್ಮ ಕನ್ನಡ ದಿನಪತ್ರಿಕೆಗಳಲ್ಲಿ ಸೌಜನ್ಯರ ವಿಚಾರ ಅಚ್ಚಾಗಿದೆ, ಪ್ರಿಂಟ್ ಆಗಿದೆ. ನ್ಯಾಯಾಲಯದಲ್ಲಿ ನಡೆದಂತಹ ವಿಚಾರಣೆ ಅದು, ಮತ್ತೆ ನೋಟಿಸ್ ಅನ್ನ ಏನು ಸರ್ವ್ ಮಾಡಿರುವಂತಹ ವಿಚಾರವನ್ನ ಪತ್ರಿಕೆಗಳಲ್ಲಿ ಅಚ್ಚಾಗಿದೆ. ಸೌಜನ್ಯರಿಗೆ ನ್ಯಾಯ ಸಿಗಬೇಕು, ಸಂತೋಷ್ ರಾವ್ ನಿರ ನಿರ್ದೋಷಿ ಅಂತ ಗೊತ್ತಾದ್ಮೇಲೆ ಯಾರು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿರುವಂಥದ್ದು, ಸಾಮೂಹಿಕವಾಗಿ ಹತ್ಯೆ ಮಾಡಿರುವಂಥದ್ದು, ನ್ಯಾಯ ಬೇಕು ಅಂತೇಳಿ ಸೌಜನ್ಯರ ಮನೆಯವರು ಏನ್ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಆ ಅರ್ಜಿಯನ್ನ ಪುರಸ್ಕರಿಸಿ ಎಲ್ಲರಿಗೂ ನೋಟಿಸ್ ಸರ್ವ್ ಮಾಡಿದರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಪೊಲೀಸ್ ಮಹಾನಿರ್ದೇಶಕರ ಒಳಗೊಂಡಂತೆ ದಕ್ಷಿಣ ಕನ್ನಡದ ಎಸ್ ಪಿಗಿರಬಹುದು, ಮತ್ತೆ C B I C B I ಅವ್ರಿಗೂ ಅರ್ಜಿ ಕೊಟ್ ನೋಟಿಸ್ ಕೊಟ್ಟಿದ್ದಾರೆ. ಕೊನೆಯದಾಗಿ ಸಂತೋಷ್ ರಾವ್ಗೂ ಸಹ ನೋಟಿಸ್ ಕೊಟ್ಟಿದ್ದಾರೆ. ಇದು ಸುದ್ದಿ ಆಗಿದೆ. ಇಷ್ಟು ದಿವಸ ಜಾಣ ಕುರುಡುತನಕ್ಕೆ ಹೆಸರುವಾಸಿಯಾದಂತಹ ಪತ್ರಿಕೆಗಳಲ್ಲಿ ಪ್ರಿಂಟ್ ಆಗಿದೆ. ಮತ್ತೊಂದು ವಿಚಾರ ಗೊತ್ತೇನು? ಥ್ರೆಡ್ ವೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕ್ರೈಮ್ ರಿಪೋರ್ಟರ್ ಆಗಿರುವಂತಹ ಅಜಿತ್ ಹನ್ಮಕ್ಕನವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸುವರ್ಣ ವಾಹಿನಿಯಲ್ಲಿ ಇಂತಹ ವಿಚಾರ ಕೆಳಗಡೆ SCROLLING ಅಲ್ಲಿ ಕೊಡ್ತಾರೆ. SCROLLING ಅಲ್ಲಿ ಸೌಜನ್ಯರ ಪ್ರಕರಣ ವಿಚಾರವನ್ನ SCROLLING ಅಲ್ಲಿ ಕೊಡ್ತಾರೆ. ಎಲ್ಲೋ ಒಂದು ಕಡೆ ನಾಯಿ ಮರಿ ಹಾಕ್ತು, ಬೆಕ್ಕು ಮತ್ತೇನೋ ಮಾಡ್ತು, ಇನ್ನೊಂದೇನೋ ಮಾಡ್ತು, ಫೋಟೋಗೆ ಹಾರ ಹಾಕಿಲ್ಲ, ಏನೋ ಗಡಿಯಾರದಲ್ಲಿ ಕಂಬ, ಗಡಿಯಾರದ ಏನೋ ಮುಳ್ಳು ತಿರುಗುತ್ತಾ ಇಲ್ಲ, ನಿಂತು ಹೋಗಿದೆ, ಅಂತಹ ಸುದ್ದಿಗಳನ್ನ ಬ್ರೇಕಿಂಗ್ ನ್ಯೂಸ್ ಮಾಡುವಂಥವರು ಇವತ್ತು ಸುವರ್ಣ ವಾಹಿನಿಯಂತಹ ವಾಹಿನಿಗಳಲ್ಲಿ SCROLLING ಅಲ್ಲಿ ಕೊಡ್ತಾರೆ. ಸೌಜನ್ಯರ ಪ್ರಕರಣ ವಿಚಾರ, ಸೌಜನ್ಯರದ ನ್ಯಾಯಾಲಯದಲ್ಲಿ ನಡೆದಂತಹ ವಿಚಾರಗಳನ್ನ SCROLLING ಅಲ್ಲಿ ಕೊಡ್ತಾರೆ. ಮತ್ತಷ್ಟು ಚಾನೆಲ್ಗಳು ಮರ್ತೇ ಬಿಟ್ಟವೆ, ಅದು ಸುದ್ದಿನೇ ಅಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಾವೆ. ಒಂದು ಪತ್ರಿಕೋದ್ಯಮದಲ್ಲಿ ಇಂತಹ ವಿಚಾರಗಳು, ಇಂತಹ ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ದೌರ್ಜನ್ಯಗಳ ಬಗ್ಗೆ ಧ್ವನಿ ಎತ್ತಬೇಕಾದಂತಹ ಪತ್ರಕರ್ತರು ಈ ರೀತಿಯಾಗಿ ನಡೆದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ? ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜೊತೆ ಪತ್ರಿಕಾ ರಂಗಕ್ಕೂ ಸಹ, ಪತ್ರಕರ್ತರಿಗೂ ಸಹ ಒಂದು ಗೌರವ ಕೊಟ್ಟು, ಒಂದು ಜವಾಬ್ದಾರಿ ಕೊಟ್ಟು, ಒಂದು ಸ್ವತಂತ್ರ ಕೊಟ್ಟಿರೋದಾಗ ಇಲ್ಲಿ ಅನ್ಯಾಯ ಆಗಿರೋರ ಪರವಾಗಿ ನಿಂತ್ಕೊಳ್ಬೇಕಾ ಅಥವಾ ಹಣವಂತರ ಪರವಾಗಿ ನಿಂತ್ಕೊಳ್ಬೇಕಾ? ಯಾರ ಮುಂದೆನೋ ತಲೆ ಬಗ್ಗಿಸಿ ಬೆನ್ನು ಬಾಗಿಸಿ ಅವರೇನೋ ಬೇಸರ ಮಾಡ್ಕೊಳ್ತಾರೆ, ಅವರಿಂದ ನಮಗೇನೋ ಅನುಕೂಲ ಆಗುತ್ತೆ ಅನ್ನೋ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರಲ್ಲ, ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ನಡ್ಕೊಳ್ತಾ ಇದ್ದಾರಲ್ಲ, ಇದು ಇದು ಪತ್ರಿಕೋದ್ಯಮದಲ್ಲಿ ಇವತ್ತು ನಾವು ಕಾಣ್ತಾ ಇರುವಂತಹ ವಿಚಾರ. ಬಹಳಷ್ಟು ನಿರೀಕ್ಷೆಗಳು ಎಲ್ಲ ಮಾಧ್ಯಮಗಳಿಗೂ ಸಹ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಸೌಜನ್ಯರ ಪ್ರಕರಣ ಇರ್ಬೋದು, ಆನೆ ಮಾವುತ ನಾರಾಯಣ ಮತ್ತು ಯಮುನರ ಪ್ರಕರಣ ಇರ್ಬೋದು, ಪದ್ಮಲತೆಯ ಪದ್ಮಲತಾ ಪ್ರಕರಣ ಆಗಿರ್ಬೋದು, ವೇದವಲ್ಲಿ ಪ್ರಕರಣ ಆಗಿರ್ಬೋದು, ಬೆಳ್ತಂಗಡಿಯ ತಾಲೂಕಿನ ಶಾಲೆಯಲ್ಲಿ ಅಪ್ರಾಪ್ತ ಬಾಲಕಿಯರ ವಿಚಾರ ಇರ್ಬೋದು, ಎಲ್ಲವನ್ನು ಸಹ ಜನರಿಗೆ ತಿಳಿಸುವಂತ ಕೆಲಸ ಮಾಡಿ ಅಂತೇಳಿ ಎಲ್ಲ ನ್ಯೂಸ್ ಚಾನೆಲ್ಗಳಿಗೂ, ಸ್ಯಾಟಲೈಟ್ ಚಾನೆಲ್ಗಳಿಗೂ ಮನವಿ ಮಾಡ್ಕೊಂಡಿದ್ವಿ. ಯಾವ ಚಾನೆಲ್ಗಳು ಮಾಡಲಿಲ್ಲ. ಅದೇ ಆಣೆ ಪ್ರಮಾಣ ಮಾಡ್ತಾರೆ, ದೊಡ್ಡವರು ಆಣೆ ಪ್ರಮಾಣ ಮಾಡಿಸ್ತಾರೆ ಅಂದ ತಕ್ಷಣ ಎಲ್ಲ ಲೋಗೋಗಳು ಅಲ್ಲಿ ಬಂದ್ಬಿಡ್ತು. ಅಣ್ಣಪ್ಪ ಸ್ವಾಮಿಯ ಮುಂದೆ ಎಲ್ಲ ಲೋಗೋಗಳು ಬಂತು. ಸಾವಿರಾರು ಜನ ಕಡಲ ತೀರದಲ್ಲಿ, ಗ್ರಾಮ ಗ್ರಾಮಗಳಲ್ಲಿ ಜನಜಾಗೃತಿ ಸಭೆಗಳು ಮಾಡಬೇಕಾದ್ರೆ ಒಂದೇ ಒಂದು ಚಾನೆಲ್ ಸಹ ಅದು ಸುದ್ದಿ ಮಾಡಲಿಲ್ಲ. ಅದೇ ಧರ್ಮ ಸಂರಕ್ಷಣಾ ಸಭೆ ಮೂರಕ್ಕೆ ಮುಕ್ತಾಯವಾಗಿರುವಂತಹ ಧರ್ಮ ಸಂರಕ್ಷಣಾ ಸಭೆ ಬೆಂಗಳೂರು, ಧರ್ಮ ಸಂರಕ್ಷಣಾ ಸಭೆ ಕಾರ್ಕಳ, ಧರ್ಮ ಸಂರಕ್ಷಣಾ ಸಭೆ ಉಜಿರೆಯಿಂದ ಪ್ರಾರಂಭವಾಗಿದ್ದನ್ನ ಎಲ್ಲ ಪ್ರಚಾರ ಕೊಟ್ಟು ದೊಡ್ಡದಾಗಿ ಬಿಂಬಿಸಿದ್ರು. ಏನಾಯ್ತು ಏನಾಯ್ತು ಕೊನೆಗೆ? ಧರ್ಮ ಸಂರಕ್ಷಣಾ ಸಭೆ ಮೂರಕ್ಕೆ ಮುಕ್ತಾಯ ಆಗೋಯ್ತು. ಇದನ್ನ ಪತ್ರಕರ್ತರು ಅರ್ಥ ಮಾಡ್ಕೊಳ್ಬೇಕು. ಇಂತಹ ಒಂದು ದೊಡ್ಡ ವಿಚಾರವನ್ನ ನೀವು SCROLLING ಅಲ್ಲಿ ಕೊಡ್ತೀರಿ, ಇಂಥ ದೊಡ್ಡ ವಿಚಾರವನ್ನ SCROLLING ಅಲ್ಲಿ ಕೊಡ್ತೀರಿ, ದೊಡ್ಡ ವಿಷಯನೇ ಅಲ್ಲ ಅಂತ ನೀವು ಮಾತಾಡೋದಾದ್ರೆ, ಮತ್ತೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಪತ್ರಿಕೋದ್ಯಮಕ್ಕೆ, ಪತ್ರಕರ್ತರಿಗೆ ಕೊಟ್ಟಂತಹ ಸ್ವತಂತ್ರ ಎಂಥದ್ದು? ಒಂದು ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ ಸ್ನೇಹಿತರೆ, ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಂದು ವೇಳೆ ಸೋಷಿಯಲ್ ಮೀಡಿಯಾ ಇರಲಿಲ್ಲ ಅಂದಿದ್ರೆ, ಯಾವತ್ತು ವೇದವಲ್ಲಿ ಅವರ ಪ್ರಕರಣ, ಪದ್ಮಲತರವರ ಪ್ರಕರಣ, ಸೌಜನ್ಯ ಆಗ ಎರಡು ಸಾವಿರದ ಹನ್ನೆರಡರಲ್ಲಿ ಸೋಷಿಯಲ್ ಮೀಡಿಯಾ ಇಷ್ಟೊಂದು ಪ್ರಬಲವಾಗಿರಲಿಲ್ಲ. ಎಲ್ಲವನ್ನು ಮುಚ್ಚಿ ಹಾಕಿರೋ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾ ಇಲ್ದ ಹೋಗಿದ್ರೆ, ಯೂಟ್ಯೂಬ್ ಚಾನೆಲ್ ಇಲ್ದ ಹೋಗಿದ್ರೆ, ನಮ್ಮ ಕುಡ್ಲ ರಾಂಪೇಜ್ ಆಗಿರ್ಬೋದು, ಮತ್ತೊಬ್ಬರು ಜಯಂತ್ ಅವ್ರದ್ದಾಗಿರ್ಬೋದು, ಬಹಳಷ್ಟು ಯೂಟ್ಯೂಬ್ ಚಾನೆಲ್, ಕರಾವಳಿಯ ಭಾಗದ ಯೂಟ್ಯೂಬ್ ಚಾನೆಲ್ಗಳು ಏನು ಸೌಜನ್ಯರ ಪರವಾಗಿ ಸ್ವಯಂ ಪ್ರೇರಿತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾರು ಇಲ್ದ ಹೋಗಿದ್ರೆ ಸತ್ಯವನ್ನ ಮುಚ್ಚಾಕ್ಬಿಡ್ತಾ ಇದ್ರು, ಸತ್ಯವನ್ನು ಸಮಾಧಿ ಮಾಡ್ಬಿಡ್ತಾ ಇದ್ರು. ಅವರೆಲ್ಲರೂ ಧ್ವನಿ ಎತ್ತುತ್ತಾ ಇದ್ದಾರೆ. ಕೊನೆಯ ಪಕ್ಷ ಜನರಿಗೆ ಯಾವುದೋ ಒಂದು ಮೂಲದಲ್ಲಿ ಯೂಟ್ಯೂಬ್ ಮೂಲಕ, ಫೇಸ್ಬುಕ್ ಮೂಲಕ, ವಾಟ್ಸಾಪ್ ಮೂಲಕ ತಲುಪುತ್ತಾ ಇದೆ. ಜನರಿಗೆ ಸತ್ಯ ಗೊತ್ತಾಗ್ತಾ ಇದೆ. ಹಾದಿ ಬೀದಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಇವ್ರಿಗೇನು ಸಿಗುತ್ತೆ ಅಂತ ಹೇಳ್ತಾ ಇದ್ದವರಿಗೆ ಇವತ್ತು ನ್ಯಾಯಾಲಯದಲ್ಲಿ ನಡೆದಂತಹ ಪ್ರಕ್ರಿಯೆ ಉತ್ತರ ಕೊಟ್ಟಿದೆ. ನ್ಯಾಯಾಲಯದಲ್ಲಿ ನಡೆದಂತಹ ಪ್ರಕ್ರಿಯೆ ಇವತ್ತು ಉತ್ತರ ಕೊಟ್ಟಿದೆ. ಯಾರು ಕಾಮಾಂಧರಿದ್ದಾರೆ, ಯಾರು ಸೈಕೋ ಗ್ಯಾಂಗ್ ಇದ್ದಾರೆ ಅವರಿಗೆ ಗೊತ್ತಾಗಿದೆ. ಒಂದಲ್ಲ ಒಂದು ದಿವಸ ನಮ್ಮ ಮುಖವಾಡ ಕಳಚೇ ಕಳಚುತ್ತೆ ಅಂತ ಗೊತ್ತಾಗಿದೆ. ಇದರ ಜೊತೆಗೆ ಅಕ್ವಿಟಲ್ ಕಮಿಟಿ ರಚನೆಗೆ ಸರ್ಕಾರ ಏನು ಆದೇಶ ಮಾಡಿದೆ, ದಕ್ಷಿಣ ಕನ್ನಡದಿಂದ ಒಂದು ಸಮಿತಿ ರಚನೆ ಮಾಡಿ ರಾಜ್ಯಕ್ಕೆ ಕಳಿಸ್ಬೇಕಾಗಿದೆ. ಆ ಸಮಿತಿ ರಚನೆ ಆಯಿತು ಅಂದ್ರೆ ಈ ತನಿಖಾಧಿಕಾರಿ ಇದಾನಲ್ಲ, ಸಿ ಸಿ ಕ್ಯಾಮ್ರಾ ಇತ್ತು ಇಲ್ಲ, ಗೋಲ್ಡನ್ ಅವರ್ಸ್ಗಳನ್ನು ಹಾಳು ಮಾಡಿದ್ರಲ್ಲ ಯೋಗೀಶ್ ಕುಮಾರ್ ಮತ್ತು ವೈದ್ಯಾಧಿಕಾರಿ, ಇವರುಗಳಿಗೂ ಸಹ ಎಲ್ಲರಿಗೂ ಸಹ ಇದಕ್ಕೆಲ್ಲರಿಗೂ ಸಹ ಶಿಕ್ಷೆ ಆಗೇ ಬೇಕು. ಅಲ್ಲಿವರೆಗೂ ಸೌಜನ್ಯ ಪರ ಹೋರಾಟಗಾರರು ನಿದ್ದೆ ಮಾಡೋದಿಲ್ಲ, ನಿದ್ದೆ ಮಾಡೋದಿಲ್ಲ. ಯಾಕಂದ್ರೆ ಸೌಜನ್ಯ ಒಬ್ಬರೇ ಅಲ್ಲ, ಸೌಜನ್ಯರಂತ ನೂರಾರು ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು, ಪ್ರಶ್ನಿಸಬೇಕು. ಆ ಕೆಲಸವನ್ನ ಇವತ್ತು ಸಾಮಾನ್ಯ ಜನರು ಮಾಡ್ತಾ ಇದ್ದಾರೆ. ಪತ್ರಕರ್ತರು, ಸ್ಯಾಟಲೈಟ್ ಚಾನೆಲ್ನಲ್ಲಿ ಇರುವಂತಹ ಪತ್ರಕರ್ತರು ಒಮ್ಮೆಯಾದರೂ ತಮ್ಮ ಆತ್ಮವಿಮರ್ಶನೆ ಮಾಡ್ಕೊಳ್ಬೇಕು, ಆತ್ಮವಿಮರ್ಶನೆ ಮಾಡ್ಕೊಳ್ಬೇಕು. ಆರು ತಿಂಗಳ ಸತತವಾಗಿ ನಡೀತಾ ಇರುವಂತಹ ಹೋರಾಟ ಇವತ್ತು ಒಂದು ಹಂತದಲ್ಲಿ ನ್ಯಾಯಾಲಯದಲ್ಲಿ ಪುರಸ್ಕರಿಸಿ ನೋಟಿಸ್ ಜಾರಿ ಮಾಡಿದೆ, ಅಕ್ವಿಟಲ್ ಕಮಿಟಿಗೆ ಆದೇಶ ಮಾಡಿದೆ, ಎಲ್ಲವೂ ನಡೀತಾ ಇದೆ. ಇದನ್ನ ಎಲ್ಲ ಟಿವಿ ಚಾನೆಲ್ಗಳಲ್ಲಿ ಲೈವ್ ಡಿಬೇಟ್ ಮಾಡಬೇಕಾಗಿತ್ತು, ತಪ್ಪಿತಸ್ಥರು ಯಾರು ಅಂತ ತೋರಿಸ್ಬೇಕಾಗಿತ್ತು. ಥ್ರೆಡ್ ಬೇರೆ ಇನ್ವೆಸ್ಟಿಗೇಷನ್ ಮಾಡಿರೋರು ಕುತ್ಕೊಂಡು ಅವತ್ತು ಏನು ಇನ್ವೆಸ್ಟಿಗೇಷನ್ ಮಾಡಿದ್ದೆ, ಇವತ್ತೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು. ಎಲ್ಲರೂ ಪತ್ರಕರ್ತರು ನಮ್ಮ ಅಣ್ಣ ತಮ್ಮಂದಿರೇ, ಆದರೆ ನ್ಯಾಯ ಬೇಕು, ಅನ್ಯಾಯದ ವಿರುದ್ಧ ದನಿ ಎತ್ತಬೇಕು ಅಂತ ಅಷ್ಟೇ ನಿಮ್ಮನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಹೊರತು ಯಾರ ಮೇಲೆ ವೈಯಕ್ತಿಕ ದ್ವೇಷವಿಲ್ಲ. ಪತ್ರಕರ್ತರೇ, ಪತ್ರಿಕೋದ್ಯಮವನ್ನ ಉಳಿಸಿ. ಪತ್ರಿಕೋದ್ಯಮ ಇವತ್ತು ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿರುವಂಥ ಭ್ರಷ್ಟ ವ್ಯವಸ್ಥೆಗಳನ್ನು, ಈ ಹೆಣ್ಣು ಮಕ್ಕಳನ್ನ ತಿಂದು ತೆಗುತ್ತಿರುವಂತಹ ನೀಚರನ್ನ ಹೊರಗಡೆ ತೆಗೆಯುವಂತಹ ಕೆಲಸ ನೀವು ಮಾಡಬೇಕು. ಆಗಲೇ ನಿಮ್ಮ ಕೆಲಸಕ್ಕೆ ಗೌರವ ಸಿಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವುದು ಸೃಷ್ಟಿ ಮಾಡೋಲ್ಲ, ಕಲ್ಪನೆ ಮಾಡೋವಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ.